Nomination ಮಾಡಿದಿರಿ, ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ನಿಮ್ಮ ನಾಯಕರುಗಳೆಲ್ಲ ಬಂದಿದ್ರು, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಏನಿಲ್ಲ, ಶುಭಗಳಿಗೆಲ್ಲ ನಾವು ಸಬ್ಮಿಟ್ ಮಾಡಿದ್ದೀವಿ. ಮುಂದಿಂದ ನಮ್ಮ ಮತದಾರರು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಭರವಸೆ ಮೇಲೆ ಮಾಡಿದ್ದೀವಿ. ಗುರಿ ಒಳ್ಳೇದು ಮಾಡಬೇಕು ಅನ್ನೋದೊಂದು ಬಿಟ್ಟರೆ ಬೇರೆ ಉದ್ದೇಶಗಳನ್ನು ಇದರಲ್ಲಿ ಇಲ್ಲೇ ಇಲ್ಲ, ಅಷ್ಟೇ.
ಗೆಲ್ಲುವಂಥ ವಿಶ್ವಾಸ ಇದೆ?
ಪ್ರಾಮಾಣಿಕತೆಗೆ ಒಂದು ಪ್ರಯತ್ನ. ಜನ ನಮ್ಮ ಅಧ್ಯಕ್ಷಗಳು ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅವರ ಸೇವೆಗೆ ನಾನು ಅರ್ಹನಾಗಿದ್ದೀನಾ ಇಲ್ಲ ಅಂತ ಯೋಚಿಸಬೇಕು. ಬಟ್ ಗೆದ್ದೇ ಗೆಲ್ಲುವಂಥ ವಿಶ್ವಾಸ ನನಗಿದೆ, ಆಶೀರ್ವಾದ ಮಾಡ್ತಾರೆ. Thank you, thank you.
Nomination ಮಾಡಿದಿರಿ, ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ನಿಮ್ಮ ನಾಯಕರುಗಳೆಲ್ಲ ಬಂದಿದ್ರು, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಏನಿಲ್ಲ, ಶುಭಗಳಿಗೆಲ್ಲ ನಾವು ಸಬ್ಮಿಟ್ ಮಾಡಿದ್ದೀವಿ. ಮುಂದಿಂದ ನಮ್ಮ ಮತದಾರರು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಭರವಸೆ ಮೇಲೆ ಮಾಡಿದ್ದೀವಿ. ಗುರಿ ಒಳ್ಳೇದು ಮಾಡಬೇಕು ಅನ್ನೋದೊಂದು ಬಿಟ್ಟರೆ ಬೇರೆ ಉದ್ದೇಶಗಳನ್ನು ಇದರಲ್ಲಿ ಇಲ್ಲೇ ಇಲ್ಲ, ಅಷ್ಟೇ.
ಗೆಲ್ಲುವಂಥ ವಿಶ್ವಾಸ ಇದೆ?
ಪ್ರಾಮಾಣಿಕತೆಗೆ ಒಂದು ಪ್ರಯತ್ನ. ಜನ ನಮ್ಮ ಅಧ್ಯಕ್ಷಗಳು ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅವರ ಸೇವೆಗೆ ನಾನು ಅರ್ಹನಾಗಿದ್ದೀನಾ ಇಲ್ಲ ಅಂತ ಯೋಚಿಸಬೇಕು. ಬಟ್ ಗೆದ್ದೇ ಗೆಲ್ಲುವಂಥ ವಿಶ್ವಾಸ ನನಗಿದೆ, ಆಶೀರ್ವಾದ ಮಾಡ್ತಾರೆ. Thank you, thank you.
Nomination ಮಾಡಿದಿರಿ, ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ನಿಮ್ಮ ನಾಯಕರುಗಳೆಲ್ಲ ಬಂದಿದ್ರು, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಏನಿಲ್ಲ, ಶುಭಗಳಿಗೆಲ್ಲ ನಾವು ಸಬ್ಮಿಟ್ ಮಾಡಿದ್ದೀವಿ. ಮುಂದಿಂದ ನಮ್ಮ ಮತದಾರರು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಭರವಸೆ ಮೇಲೆ ಮಾಡಿದ್ದೀವಿ. ಗುರಿ ಒಳ್ಳೇದು ಮಾಡಬೇಕು ಅನ್ನೋದೊಂದು ಬಿಟ್ಟರೆ ಬೇರೆ ಉದ್ದೇಶಗಳನ್ನು ಇದರಲ್ಲಿ ಇಲ್ಲೇ ಇಲ್ಲ, ಅಷ್ಟೇ.
ಗೆಲ್ಲುವಂಥ ವಿಶ್ವಾಸ ಇದೆ?
ಪ್ರಾಮಾಣಿಕತೆಗೆ ಒಂದು ಪ್ರಯತ್ನ. ಜನ ನಮ್ಮ ಅಧ್ಯಕ್ಷಗಳು ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅವರ ಸೇವೆಗೆ ನಾನು ಅರ್ಹನಾಗಿದ್ದೀನಾ ಇಲ್ಲ ಅಂತ ಯೋಚಿಸಬೇಕು. ಬಟ್ ಗೆದ್ದೇ ಗೆಲ್ಲುವಂಥ ವಿಶ್ವಾಸ ನನಗಿದೆ, ಆಶೀರ್ವಾದ ಮಾಡ್ತಾರೆ. Thank you, thank you.
Nomination ಮಾಡಿದಿರಿ, ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ನಿಮ್ಮ ನಾಯಕರುಗಳೆಲ್ಲ ಬಂದಿದ್ರು, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಏನಿಲ್ಲ, ಶುಭಗಳಿಗೆಲ್ಲ ನಾವು ಸಬ್ಮಿಟ್ ಮಾಡಿದ್ದೀವಿ. ಮುಂದಿಂದ ನಮ್ಮ ಮತದಾರರು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಭರವಸೆ ಮೇಲೆ ಮಾಡಿದ್ದೀವಿ. ಗುರಿ ಒಳ್ಳೇದು ಮಾಡಬೇಕು ಅನ್ನೋದೊಂದು ಬಿಟ್ಟರೆ ಬೇರೆ ಉದ್ದೇಶಗಳನ್ನು ಇದರಲ್ಲಿ ಇಲ್ಲೇ ಇಲ್ಲ, ಅಷ್ಟೇ.
ಗೆಲ್ಲುವಂಥ ವಿಶ್ವಾಸ ಇದೆ?
ಪ್ರಾಮಾಣಿಕತೆಗೆ ಒಂದು ಪ್ರಯತ್ನ. ಜನ ನಮ್ಮ ಅಧ್ಯಕ್ಷಗಳು ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅವರ ಸೇವೆಗೆ ನಾನು ಅರ್ಹನಾಗಿದ್ದೀನಾ ಇಲ್ಲ ಅಂತ ಯೋಚಿಸಬೇಕು. ಬಟ್ ಗೆದ್ದೇ ಗೆಲ್ಲುವಂಥ ವಿಶ್ವಾಸ ನನಗಿದೆ, ಆಶೀರ್ವಾದ ಮಾಡ್ತಾರೆ. Thank you, thank you.